ರಮೇಶ್ ಕತ್ತಿ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದಾಖಲು, ವಾಲ್ಮೀಕಿ ಸಮಾಜದ ಕಠಿಣ ಪ್ರತಿಕ್ರಿಯೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಕ್ಷೇತ್ರದ ಮಾಜಿ ಸಂಸದ ರಮೇಶ್ ಕತ್ತಿ ಅವರು ನಾಯಕ ಸಮುದಾಯದ ಬಗ್ಗೆ ಅವಾಚ್ಯ ಶಬ್ದಗಳನ್ನ ಬಳಸಿಕೊಂಡು ಜಾತಿ ನಿಂದನೆ ಮಾಡಿರುವುದಕ್ಕೆ ವಿರೋಧವಾಗಿ ಚನ್ನಗಿರಿ ತಾಲೂಕು ನಾಯಕ ಸಮಾಜದ ಮುಖಂಡರು ಸೋಮವಾರ ಪೊಲೀಸ್ ಇಲಾಖೆಗೆ ಅಧಿಕೃತ ದೂರು ಸಲ್ಲಿಸಿ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಡಿಸಿಸಿ ಬ್ಯಾಂಕ್ ಚುನಾವಣಾ ಮತದಾನದ ವೇಳೆ ಡಿಸಿಸಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷ ರಮೇಶ್ ಕತ್ತಿ ಸಾರ್ವಜನಿಕ ವೇದಿಕೆಯಲ್ಲಿ ಬೇಡರ ಸೂಳೆ ಮಕ್ಕಳು ಎಂಬ ನಿಂದನಕಾರಿ ಪದಗಳನ್ನ ಬಳಸಿ ವಾಲ್ಮೀಕಿ ಸಮಾಜದ ಜನಾಂಗವನ್ನ ಅವಮಾನಿಸಿದ್ದಾರೆ ಎಂದು ದೂರು ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಈ ಘಟನೆಗೆ ಸಂಬಂಧಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ರಾಜ್ಯಾದ್ಯಂತ ಸುಮಾರು 75 ಲಕ್ಷ ವಾಲ್ಮೀಕಿ ಸಮಾಜದ ಜನರ ಮನಸ್ಸಿಗೆ ತೀವ್ರ ನೋವು ಉಂಟಾಗಿದೆ. ದೂರುದಾರರು ಈ ಹೇಳಿಕೆಗಳು ಸಂವಿಧಾನ ರಚನಾಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆತ್ಮವನ್ನ ಅವಮಾನಿಸುತ್ತವೆ ಎಂದು ಆರೋಪಿಸಿದ್ದಾರೆ. ತಾಲೂಕು ನಾಯಕ ಸಮಾಜದ ಅಧ್ಯಕ್ಷ ಹೊದಿಗೆರೆ ರಮೇಶ್ ನೇತೃತ್ವದಲ್ಲಿ ಪಟ್ಟಣದ ಪ್ರವಾಸಿ ಮಂದಿರದ ಪೊಲೀಸ್ ಠಾಣೆಯವರೆಗೆ ಮೌನ ಮೆರವಣಿಗೆ ನಡೆಸಿ ಬಳಿಕ ಉಪ ಪೊಲೀಸ್ ವರಿಷ್ಠಾಧಿಕಾರಿ ಎಎಸ್ಪಿ ಸ್ಟಾಮ್ ವರ್ಗೀಸ್ ಅವರಿಗೆ ದೂರು ಪತ್ರವನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನಾಯಕ ಸಮಾಜದ ಮುಖಂಡರಾದ ಅಶೋಕ್ ಬಸವಾಪುರದ ರಂಗನಾಥ್, ಜಿತೇಂದ್ರ, ಕುಬೇಂದ್ರ ಸ್ವಾಮಿ, ಅಣ್ಣಪ್ಪ, ಬಿ ಮಂಜುನಾಥ್, ಚಿತ್ರಲಿಂಗಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಹೋರಾಟಗಾರರು ರಮೇಶ್ ಕತ್ತಿ ವಿರುದ್ಧ ಎಸ್ಸಿ ಎಸ್ಟಿ ಅಪಮಾನ ತಡೆ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ತಕ್ಷಣ ಬಂಧಿಸಿ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. Bureau report Devaraj K Nellihanklu, Davanagere.
ಬೆಳಗಾಂನಲ್ಲಿ ಮಾಜಿ ಸಂಸದರಾದ ರಮೇಶ್ ಕತ್ತಿಯವರು ಈ ರಾಜ್ಯದಲ್ಲಿ ಬೃಹತ್ ಸಮುದಾಯ ಆಗಿರ್ತಕ್ಕಂಥ, ದೊಡ್ಡ ಸಮುದಾಯ ಆಗಿರ್ತಕ್ಕಂಥ, ರಾಜ್ಯದಲ್ಲಿ ಒಂದು ಐತಿಹಾಸಿಕ ಪರಂಪರೆಯನ್ನು ಹೊಂದಿರತಕ್ಕಂಥ ಬೇಡ ಸಮುದಾಯ, ವಾಲ್ಮೀಕಿ ನಾಯಕ ಸಮುದಾಯ ಇವೆಲ್ಲ ಸಮಾನಾಂತರ. ಈ ರಾಜ್ಯದ ಜನತೆಗೆ ಜಾತ್ಯತೀತವಾಗಿ ಸಾಮಾಜಿಕ ನ್ಯಾಯ ಕೊಟ್ಟಂಥ ಬೇಡರ ವಂಶಕ್ಕೆ ಅವಮಾನ ಮಾಡಿರ್ತಕ್ಕಂಥ ರಮೇಶ್ ಕತ್ತಿಯವರ ವಿರುದ್ಧ ಇವತ್ತು ದೂರನ್ನು ಕೊಡಬೇಕಂತೇಳಿ ಪೊಲೀಸ್ ಸ್ಟೇಷನ್ಗೆ ಬಂದು ದೂರನ್ನು ಕೊಟ್ಟಿದ್ದೇವೆ. ಅವರು ಜಾತಿಯನ್ನು ನಿಂದನೆ ಮಾಡಿದ್ದಾರೆ. ನಾವೇನು ದೇವರ ಹತ್ರ ಅರ್ಜಿ ಹಾಕಿ ಇಂಥ ಸಮುದಾಯದಲ್ಲಿ ಹುಟ್ಟಬೇಕಂತ ಹುಟ್ಟಿಲ್ಲ. ಆದರೆ ರಮೇಶ್ ಕತ್ತಿಯವರು ಕೂಡ ದೇವರ ಹತ್ರ ಅರ್ಜಿ ಹಾಕಿ ನಾನು ಉನ್ನತ ಸಮುದಾಯ, ದೊಡ್ಡ ಸಮುದಾಯ ಅಂತ ಹೇಳ್ಕೊಂತ ಅವ್ರು ಹೇಳ್ಕತ್ತಿದ್ದಾರೆ. ಆಯಿತಾ? ಆ ಸಮುದಾಯದಲ್ಲಿ ದೇವ್ರ ಹತ್ರ ಏನು ಅರ್ಜಿ ಹಾಕಿ ಹುಟ್ಟಿಲ್ಲ. ಎಲ್ಲರೂ ಕೂಡ ಮನುಷ್ಯರೇ. ಮಾನವೀಯತೆ ಅಂತಕ್ಕಂಥದ್ದು ಭಾಳ ಮುಖ್ಯ. ಮಾನವ ಧರ್ಮಕ್ಕೆ ಜಯವಾಗಬೇಕು ಅಂತಕ್ಕಂಥದ್ದು ನಮ್ಮ ಕಾನ್ಸೆಪ್ಟು. ಇತಿಹಾಸದಲ್ಲಿ 25 ವರ್ಷದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಜಾತಿ ನಿಂದನೆ ಕೇಸನ್ನು ನಾವು ಕೊಡ್ತಾ ಇರ್ತಕ್ಕಂಥದ್ದು ನಮಗೆ ನೋವಾಗ್ತಾ ಇದೆ. ರಾಜ್ಯದಾದ್ಯಂತ ಬಿದ್ದು ಮಲಗಿರುವಂಥ ಇಷ್ಟು ದೊಡ್ಡ ಸಮುದಾಯಕ್ಕೆ ಇವತ್ತು ಭಾಳಷ್ಟು ಮನಸ್ಸಿಗೆ ಘಾಸಿಯಾಗಿದೆ, ನೋವಾಗಿದೆ. ನಮ್ಮ ಮನಸ್ಸಿಗೆ ನೋವಾಗಿದ್ದು ಪ್ರಮುಖವಾಗಿ ಅಂದರೆ ಬೆಳಗಾಂ ಜಿಲ್ಲೆಯಲ್ಲಿ ಅಂಥ ಎಲ್ಲ ಸರ್ವ ಜಾತಿಯ ಜಾತ್ಯತೀತ ನಾಯಕರು, ಅಂಥ ದೊಡ್ಡ ನಾಯಕರು, ಒಬ್ಬ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಂಥ ಕ್ಷೇತ್ರದಲ್ಲಿ ಇವತ್ತು ರಮೇಶ್ ಕತ್ತಿ ಅವರು ಈ ರೀತಿ ಸಮುದಾಯವನ್ನು ನಿಂದನೆ ಮಾಡಿರ್ತಕ್ಕಂಥದ್ದು ಭಾಳ ನೋವಾಗ್ತಾ ಇರ್ತಕ್ಕಂಥ ವಿಷಯ. ಹಾಗಾಗಿ ಅದನ್ನು ಖಂಡಿಸಿದ್ದೀವಿ. ಇವತ್ತು ಅವರು ಇಲ್ಲೇ ನಮಗೆ ಬೇಕಾಗಿರ್ತಕ್ಕಂಥದ್ದು ಇದೇ ಸ್ಟೇಷನಲ್ಲಿ FIR ಆಗಬೇಕು, ಸ್ಟೇಷನಲ್ಲಿ ಎನ್ಕ್ವೈರಿ ಆಗಬೇಕು, ಆತನ ಹಿಡ್ಕೊಂಬರ್ಬೇಕು. ಇಲ್ಲಿಗೆ ಹಿಡ್ಕೊಂಬಂದು ಅದನ್ನು ಅವ್ನ ಕತ್ತಿನೋ ಕತ್ತೇನೋ ಅಂತಕ್ಕಂಥದ್ದು ಪ್ರೂವ್ ಆಗಬೇಕು. ಅಂತ ಮನುಷ್ಯತ್ವ ಇದ್ದಿದ್ರೆ, ಮಾನವ ಧರ್ಮಕ್ಕೆ ಗೌರವ ಕೊಡ್ತಕ್ಕಂಥದ್ದು ಇದ್ದಿದ್ರೆ ಈ ರೀತಿ ಜಾತಿಯನ್ನು ಹಿಡಿದು ನಿಂದನೆ ಮಾಡ್ತಿರ್ಲಿಲ್ಲ. ಇವತ್ತು ಅವ್ರನ್ನ ಅರೆಸ್ಟ್ ಮಾಡಬೇಕು. ತುರ್ತಾಗಿ ಅರೆಸ್ಟ್ ಮಾಡದೇ ಇದ್ರೆ ರಾಜ್ಯದಾದ್ಯಂತ ನಾವು ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೇವೆ. ಇಡೀ ರಾಜ್ಯದಾದ್ಯಂತ ಈ ಸಮುದಾಯದಲ್ಲಿ ಎಲ್ಲ ಮಟ್ಟದ ಪಕ್ಷಾತೀತವಾಗಿ ಎಲ್ಲ ಮಟ್ಟದ ನಾಯಕರುಗಳು ಸೇರಿ ನಾವು ಇದನ್ನು ಖಂಡಿಸ್ತೇವೆ. ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂದರೆ, ನಾವು ಇನ್ನು 2-3 ದಿನದೊಳಗಡೆ ಅವ್ರನ್ನ ಅರೆಸ್ಟ್ ಆಗಲಿಲ್ಲ ಅಂದರೆ ನಾವು ಗೃಹ ಸಚಿವರನ್ನ ಕಾಣ್ತೀವಿ, ಮುಖ್ಯಮಂತ್ರಿಯವ್ರನ್ನ ಕಾಣ್ತೀವಿ. ಇಲ್ಲಿ ಬೆಂಗಳೂರಿನಲ್ಲಿ ಬೃಹತ್ತಾದ ಒಂದು ಉಗ್ರವಾದ ಪ್ರತಿಭಟನೆಯನ್ನು ಕೂಡ ನಾವು ಮಾಡಲಿಕ್ಕೆ ತಯಾರಿಯನ್ನು ಮಾಡ್ಕೋತೇವೆ. ಈ ರಾಜ್ಯದಲ್ಲಿ ಪೊಲೀಸರು ಏನಾದರೂ ಜೀವಂತವಾಗಿದ್ದರೆ, ಬದುಕಿದ್ರೆ ಆತನ ಅರೆಸ್ಟ್ ಮಾಡ್ಕೊಂಡ್ ಬರ್ಬೇಕು. ಇಲ್ಲ ಅಂತಂದ್ರೆ ಅವ್ರು ಬದುಕಿದಾರ ಸತ್ತಿದಾರ ಅಂತ ನಾವು ಬೆಂಗಳೂರಲ್ಲಿ ಕೇಳ್ತೀವಿ, ಪರೀಕ್ಷೆ ಮಾಡಿ ಗೃಹ ಮಂತ್ರಿಗಳನ್ನೇ ಕೇಳ್ತೀವಿ, ಬದುಕಿದಾರ ಇಲ್ಲ ಈ ರಾಜ್ಯದಲ್ಲಿ ಪೊಲೀಸರು ಅಂತೇಳಿ ಪಕ್ಷಾತೀತವಾಗಿ ಕೇಳ್ತೀವಿ. ಅದು ಪ್ರಶ್ನೆನೇ ಇಲ್ಲ ನಮಗೆ. ಇದನ್ನು ಹೋರಾಟ ಖಂಡಿಸಿ ನಾವು ಇವತ್ತು ಪೊಲೀಸ್ ಸ್ಟೇಷನ್ಗೆ ಬಂದು ಆತನ ವಿರುದ್ಧ ದೂರನ್ನು ಕೊಟ್ಟಿದ್ವಿ. ಅದು ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಸಮುದಾಯಕ್ಕೆ ಬಹಳ ಮನಸ್ಸಿಗೆ ತುಂಬ ನೋವಾಗಿ ನಾವು ವೈಯಕ್ತಿಕವಾಗಿ ಬಂದು ಈ ಸಮುದಾಯದ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿ ನಾವು ದೂರನ್ನು ದಾಖಲೆ ಮಾಡಿದ್ದೇವೆ.
ರಮೇಶ್ ಕತ್ತಿ ಅವರು ಯಾವ ಸಂದರ್ಭದಲ್ಲಿ, ಯಾವ ಕಾರ್ಯಕ್ರಮದಲ್ಲಿ ಅವ್ರು ಹೇಳಿದ್ರು?
DCC bank ಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ಈ ಸಮುದಾಯದ ನಾಯಕರುಗಳನ್ನ ಉದ್ದೇಶಿಸಿ ನೇರವಾಗಿ ಸಮುದಾಯದ ಧೀಮಂತ ನಾಯಕರುಗಳ ಹೆಸರು ಹೇಳಕ್ಕೆ ತಾಕತ್ತಿಲ್ಲದಕ್ಕೆ ಆತ ನೇರವಾಗಿ ಜಾತಿಯನ್ನ ನಿಂದನೆ ಮಾಡಿದ್ದಾನೆ. ಆತ ಹೊಟ್ಟೆ ಕಿಚ್ಚು, ಅಸೂಯೆ ತಾಳಲಾರದೆ ಸೋಲಿನಿಂದ ಹತಾಶೆಯಾಗಿ ಇವತ್ತು 29-30 ವರ್ಷ ಸುದೀರ್ಘವಾಗಿ ಬೆಳಗಾಂ ಜಿಲ್ಲೆಯ ರೈತರಿಗೆ ಅನ್ಯಾಯ ಮಾಡಿ, ಆ ಕೊಳ್ಳೆ ಹೊಡೆದ ಬ್ಯಾಂಕ್ನ ಲೂಟಿ ಮಾಡಿ, ಅಲ್ಲೇನೋ ಈಗ ನಮ್ಮ ಕೈಯಿಂದ ಕೈ ಬಿಟ್ಟು ಹೋಗ್ತಾ ಇದೆ ಅಂತಕ್ಕಂಥ ಹತಾಶೆಯಿಂದ ಈ ರೀತಿ ನಡ್ಕೊಂಡಿದ್ದಾನಾತ. ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು, ನಮ್ಮ ಹಕ್ಕೊತ್ತಾಯ.
ಏನಂದಾರ ಸರ್?
ಬ್ಯಾಡ ಸೂಳೆ ಮಕ್ಕಳು ಫೋನ್ ಹಚ್ತಾರೆ, ಇವ್ರು ಕೆಲಸ ಮಾಡ್ತಾರೆ ಅಂತ ಹೇಳಿದಾನೆ. ಬ್ಯಾಡ ಸೂಳೆ ಮಕ್ಕಳು ಅಂತ ಬೈದಾನೆ. ಬ್ಯಾಡ್ರ ಹೆಂಗ್ ಸೂಳೆ ಮಕ್ಕಳಾಗ್ತಾರೆ? ಅವನದನ್ನು ಪ್ರೂವ್ ಮಾಡ್ಬೇಕು. ಅವನು ಗಂಡಸಾದ್ರೆ ಅವನು ಬೇಡ್ರ ಗಂಡಸ್ತಾನ, ಅವನೇನು ಪರೀಕ್ಷೆ ಮಾಡೋ ಅವಶ್ಯಕತೆ ಇಲ್ಲ. ಅವನ ಕ್ಷೇತ್ರದಲ್ಲೇನೆ, ಅವನ ಜಿಲ್ಲೆನಲ್ಲೇನೆ ಹಲಗಲಿ ಬೇಡ್ರ ಇತಿಹಾಸನ ಓದ್ ತಿಳ್ಕೊಳ್ಳಿ. 77 ಪಾಳೆ ಪಟ್ಟು ಕಟ್ಟಿ ಪಾಳೆಗಾರರಾಗಿ ಈ ರಾಜ್ಯಕ್ಕೆ ಸಾಮಾಜಿಕ ನ್ಯಾಯ ಕೊಟ್ಟಂತ, ಎಲ್ಲ ಜಾತಿ ಜನಾಂಗಕ್ಕೆ ಸಾಮಾಜಿಕ ನ್ಯಾಯ ಕೊಟ್ಟಂತ ಬೇಡರ ಬಗ್ಗೆ, ಅವರ ಶಕ್ತಿ ಬಗ್ಗೆ ಕೇಳ್ತಾನ ಅವನು. ಏಕಲವ್ಯನ ಶಕ್ತಿ ಗೊತ್ತಿದೆಯಾ ಅವನಿಗೆ? ಬೇಡರ ಕಣ್ಣಪ್ಪನ ಶಕ್ತಿ ಗೊತ್ತಿದೆಯಾ ಅವನಿಗೆ? ಪಾಳೆಗಾರರ ಶಕ್ತಿ ಗೊತ್ತಿದೆಯಾ ಅವನಿಗೆ? ಮಹರ್ಷಿ ವಾಲ್ಮೀಕಿ ಅವರ ಶಕ್ತಿ ಗೊತ್ತಿದೆಯಾ ಅವನಿಗೆ? ಎಲ್ಲ ರೀತಿಯ ಸರ್ವ ಶಕ್ತಿಯನ್ನು ಹೊಂದಿರತಕ್ಕಂಥ ಈ ಸಮುದಾಯದ ಶಕ್ತಿಯನ್ನ ಪರೀಕ್ಷೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವು ಮಾತಾಡಕ್ ನಮಗೂ ಕೆಟ್ಟ ಕೆಟ್ಟದಾಗ ಮಾತಾಡಕ್ ಬರುತ್ತೆ. ಅವನು ರೌಡಿ ಕಣ್ಣಂಗೆ ಕಾಣಿಸ್ತಾನೆ, ರೌಡಿ, ಅವನ ಮೇಲೆ ರೌಡಿ ಶೀಟ್ ಓಪನ್ ಆಗ್ಬೇಕು. ಅವನ ಬಾಡಿ ಆಕಾರನೇ, ದೇಹದ ಆಕಾರನೇ ರೌಡಿ ಕಣ್ಣಂಗೆ ಕಾಣ್ತಾನೆ ಅವನು. ನಮ್ಮಂಥ ಕ್ಷೇತ್ರಗಳಲ್ಲಿ ಇದ್ದಿದ್ರೆ ಅವನಿಗೆ ತೋರಿಸಿದ್ವಿ ಮಗನಿಗೆ ಏನಂತ. ಅವ್ನು ಸಿಗ್ಲಿ, ರಾಜ್ಯದ ಮೂಲೆ ಮೂಲೆಯಲ್ಲಿ ಸಿಗ್ಲಿ ಅವನಿಗೆ, ಈ ಸಮುದಾಯದ ಕೈಗೆ ತೋರಿಸ್ತೀವಿ ಅವನಿಗೆ ಏನಂತ. ಹುಡುಗಾಟ ತಿಳ್ಕೊಂಡೇನು ಅವ್ನು ಬೇಡ್ರನ ಕಣಕ್ಕೆ ಏನಾಗ್ತಾನೆ ಅಂತ ಅಂದು ಅರ್ಥಕೊಳ್ಳಿ ಅವನು.